ಎಲ್ರಿಗೂ ನಮಸ್ಕಾರ, welcome to our channel Trekking Couple. ನಾವಿವತ್ತು ಹೊನ್ನಾವರದೊಂದು ಸುಂದರವಾದ ವಾಟರ್ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಏನಂದರೆ, ಬೈಕಲ್ಲಿ ಒಂದು 25 ಕಿಲೋಮೀಟ್ರು ಹೋದ್ಮೇಲೆ ನಮಗೆ ಒಂದು ಸ್ಟ್ರೀಮ್ ಕ್ರಾಸಿಂಗ್ ಸಿಗುತ್ತೆ. ಇದು ಒಂಥರ ಮೇಘಾಲಯ ಫೀಲ್ ಕೊಡೋದ್ರಲ್ಲಿ ಡೌಟೇ ಇಲ್ಲ. ಅದಾದಮೇಲೆ ಮತ್ತೆ ಅಪ್ರಾಕ್ಸಿಮೇಟ್ಲಿ ಒಂದು 4 ಕಿಲೋಮೀಟ್ರ್ ಆಫ್ ರೋಡಿಂಗ್ ಮಾಡಬೇಕು. ಆಫ್ ರೋಡಿಂಗ್ ಮಾತ್ರ ಸಖತ್ತಾಗಿದೆ. ಹಂಗೆ ಬೈಕಲ್ಲಿ ಹೋಗ್ತಾ ಇದ್ದರೆ ಕಳೆದೋಗ್ತೀವಿ, ಹಂಗೆ ಕಳೆದೋಗ್ತೀವಿ. ಈ ಆ್ಯಂಟಿಕ್ ಬೈಕ್ಗಳು ಎತ್ಕೊಂಡು ಆಫ್ ರೋಡಿಂಗ್ ರೈಡ್ ಹೋಗೋದ್ರಲ್ಲಿರೋ ಮಜಾ ನೋಡಿ, ಬೇರೆ ಯಾವುದ್ರಲ್ಲೂ ಬರಲ್ಲ. ಹಂಗೆ ಹೋಗ್ತಾ ಇದ್ದರೆ ಹೋಗ್ತಿರೋದೇ ಗೊತ್ತಾಗಲ್ಲ. ಟ್ರೆಕ್ ಸ್ಟಾರ್ಟ್ ಆದಮೇಲೆ ತುಂಬ ಸ್ಟ್ರೀಮ್ಸ್ ಸಿಗುತ್ತೆ. ಅವನ್ನ ಕ್ರಾಸ್ ಮಾಡ್ತಾ ನಾವು ಹಂಗೆ ಮೇಲ್ಗಡೆ ಹೋಗಬೇಕು. ಟ್ರೇಲ್ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ. ಯಾವುದೋ ಒಂಥರ ಡಿಫ್ರೆಂಟ್ ವರ್ಲ್ಡ್ಗೆ ಬಂದಿರೋ ಥರ ಫೀಲ್ ಕೊಡ್ತಾ ಇದೆ. ಅಂತೂ ಈ ಜಾಗ ಬಂದು ನೋಡ್ತಾ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗ್ತಾ ಇಲ್ಲ. ಮಾನ್ಸೂನ್ ಆಗಿರೋದಕ್ಕೆ ವಾಟರ್ ಫ್ಲೋ ಸ್ವಲ್ಪ ಜಾಸ್ತಿನೇ ಇತ್ತು. ಅದಕ್ಕೆ ಲಾಸ್ಟ್ ವ್ಯೂ ಪಾಯಿಂಟ್ ಇಲ್ಲಿ ತನಕ ಮಾತ್ರ ಬರೋದಕ್ಕೆ ಸಾಧ್ಯ ಆಯಿತು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. ಮತ್ತಷ್ಟು ಟ್ರಾವೆಲ್ ರಿಲೇಟೆಡ್ ಕಂಟೆಂಟ್ಸ್ಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.